TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದ NH4 ರೋಡ್ಗೆ ಹತ್ತಿರ ಇರುವ ಡಿಮಾರ್ಟ್ ವಿರುದ್ಧ ರೈತ ಸಂಘಟನೆಗಳಿಂದ ಇಂದು ಪ್ರತಿಭಟನೆ. 10 ಅಕ್ಟೋಬರ್ 2025ರಂದು ಮುಂಜಾನೆ 10 ಗಂಟೆಯಿಂದ ಪ್ರಾರಂಭವಾದ ಪ್ರತಿಭಟನೆ 1 ಗಂಟೆಯವರೆಗೆ ನಡೆಯಿತು. ಮಧ್ಯಾಹ್ನ 1 ಗಂಟೆಗೆ ಬೆಳಗಾವಿ ಮಾನ್ಯ ಜಿಲ್ಲಾಧಿಕಾರಿಗಳಾದ ಮೊಹಮ್ಮದ್ ರೋಷನ್ ಇವರು ಸ್ಥಳಕ್ಕೆ ಆಗಮಿಸಿ ಡಿಮಾರ್ಟ್ ಕಟ್ಟಡ ಮಾಡಿದ್ದರಿಂದ ಬಾಬುರಾವ್ ಹಲಗಡಿಗೆ ಇವರ ಹೊಲಕ್ಕೆ ಹೋಗಲು ದಾರಿ ಇಲ್ಲ ಅಂತ ಲಿಖಿತ ರೂಪದಲ್ಲಿ ಮನವಿ ಮಾಡಿದ್ದರು. ದಾರಿ ಕೊಟ್ಟಿರಲಿಲ್ಲ ಆದರೂ ಕೂಡ. ಆದರೆ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಹುಕ್ಕೇರಿ ತಾಲೂಕಾ ಶಾಖೆಯಿಂದ ತಾಲೂಕಾ ಅಧ್ಯಕ್ಷರಾದ ಸಂಜೀವ್ ಹೂವಣ್ಣವರ್ ಇವರ ನೇತೃತ್ವದಲ್ಲಿ ನೂರಾರು ರೈತರಿಂದ ಇಂದು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಸ್ಥಳದಲ್ಲಿಯೇ ಆಗಮಿಸಿದಂತ ಮಾನ್ಯ ಜಿಲ್ಲಾಧಿಕಾರಿ ಆದಂಥ ಮೊಹಮ್ಮದ್ ರೋಷನ್ ಆಗಮಿಸಿ ದಾರಿ ಮಾಡಲು ಮೌಖಿಕವಾಗಿ ಆದೇಶ ಮಾಡಿ ಡಿಮಾರ್ಟ್ ಇವರಿಗೆ ದಾರಿ ಮಾಡಿ ಕೊಡಬೇಕು ಎಂದು ಆದೇಶಿಸಿದರು. ತದನಂತರ ರೈತರು ತಮ್ಮ ಪ್ರತಿಭಟನೆ ಹಿಂದಕ್ಕೆ ತೆಗೆದುಕೊಂಡರು. ಡಿಸಿ ಸಾಹೇಬರು ಆಗಮಿಸಿನಿಂದ ರೈತರ ಹೋರಾಟಕ್ಕೆ ಜಯ ಸಿಕ್ಕಿದೆ.
ಸಿಂಪಲ್ ಐತೇನು?
TEJ PRABHU NEWS, Sankeshwar.
Hukkeri ತಾಲೂಕಲ್ಲಿ ಡಿಮಾರ್ಟ್ ಪಕ್ಕದಲ್ಲಿ ಒಬ್ಬ ನಮ್ಮ ರೈತ ಸಹೋದರ ಬಾಬುರಾವ್ ಹಲಗಡಿಗೆಯವರ ಹೊಲಗೆ ದಾರಿ ಇಲ್ಲ ಅಂತ ಹೇಳಿ ಅವರು ನಮಗೆ ಬೇಡ್ಕೊಂಡಿದ್ದಾರೆ. ಅದರಂತೆ ನಾನು, ನನ್ನ ತಹಶೀಲ್ದಾರ್ ಅವರು, ಇಲ್ಲಿ ಲೋಕಲ್ ಇನ್ಸ್ಪೆಕ್ಟರ್ ಅವರು, ನಾವೆಲ್ಲರೂ ಬಂದು ಇಲ್ಲಿ ಸ್ಥಳ ಪರಿಶೀಲನೆ ಮಾಡಿದ್ದೀವಿ. ರೈತ ಮುಖಂಡರು, ರೈತರು ಎಲ್ಲರೂ ಕೂತ್ಕೊಂಡು ಇಲ್ಲಿ ಪ್ರತಿಭಟನೆ ಮಾಡ್ತೀವಂತ ಹೇಳುವಾಗ ಆ ಸಂದರ್ಭ ಸೃಷ್ಟಿ ಆಗಬಾರ್ದಂತ ಹೇಳಿ ನಾವೇ ಮುಂಚಿತವಾಗಿ ಇಲ್ಲಿ ಬಂದು ಡಿಮಾರ್ಟ್ ಅವರ ಮ್ಯಾನೇಜರ್ ಅವರ ಜೊತೆ, ಸೀನಿಯರ್ ಮ್ಯಾನೇಜರ್ ಜೊತೆನಲ್ಲಿ ರೈತ ಬಾಂಧವರ ಜೊತೆ ನಾವು ಮಾತಾಡಿದ್ದೀವಿ. ಈಗ ಇದಕ್ಕೆ ಒಂದು ಪರಿಹಾರವನ್ನು ನಾವು ಹುಡುಕಿದ್ದೀವಿ. 2 ವರ್ಷದಿಂದ ಅಲ್ಲಿ ಅವರಿಗೆ ಉಳುಮೆ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ ಅಂತ ನಮ್ಮ ರೈತ ಬಾಂಧವರು ಹೇಳುವಾಗ ಅವರಿಗೆ ದಾರಿ ಬಿಡಿಸಿಕೊಡ್ಲಿಕ್ಕೆ ಇವತ್ತು ನಾವು ನಿರ್ಧಾರ ಮಾಡಿದ್ದೀವಿ. ಕೃಷಿ ಕೆಲಸ ಮಾಡಲಿಕ್ಕೆ ಟ್ರ್ಯಾಕ್ಟರ್ಗಳು ಹೋಗೋ ರೀತಿನಲ್ಲಿ ಅವರು ಬಹುಶಃ ಕಬ್ಬು ಬೆಳ್ತಾರೇನೋ ಅಲ್ಲಿ ನೋಡಿಕೊಂಡು ಆ ಕಬ್ಬು ಬೆಳೆ ಏನಿದೆ ಅದನ್ನು ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೂ ಅನುಕೂಲ ಆಗೋ ರೀತಿನಲ್ಲಿ ಒಂದು ಕಾಂಪೌಂಡ್ ಗೋಡೆ ಏನಿದೆ ಅದನ್ನು ನಾವು ಡೆಮಾಲಿಷ್ ಮಾಡಿ ಅವರಿಗೆ ದಾರಿ ಬಿಟ್ಟು ಕೊಡ್ತೀವಿ. ಅದಕ್ಕೆ ಒಂದು ಗೇಟು ಹಾಕ್ತೀವಿ ಅಂತ ನಾವು ಹೇಳಿದ್ವಿ. ಯಾಕೆಂದರೆ ಫ್ಯೂಚರಲ್ಲಿನೂ ಬೇರೆ ಅಲ್ಲಿಂದ ಇಲ್ಲಿಗೆ ಡಿಮಾರ್ಟ್ ಒಳಗಡೆ ಬರೋ ಸಾಧ್ಯತೆಗಳು, ಈ ಕಂಟ್ರೋಲ್ಡ್ ಆಕ್ಸೆಸ್ ಅಂತ ಏನು ಹೇಳ್ತೀವಿ, ಬರೀ ಅವರಿಗೆ ಇರಬೇಕು, ಬೇರೆಯವ್ರಿಗೆ ಇರಬಾರ್ದು ಅಂತ ಹೇಳಿ ಡಿಮಾರ್ಟ್ ಅವರು ಒಪ್ಕೊಂಡಿದ್ದಾರೆ. ನಮ್ಮ ರೈತ ಬಂಧುನು ಒಪ್ಕೊಂಡಿದ್ದಾರೆ. ಸೊ ಬಾಬುರಾವ್ ಅವರಿಗೆ ನನ್ನ ಪ್ರಕಾರ ಈಗ ಪರಿಹಾರ ಸಿಕ್ಕಿದೆ. ಇದಲ್ಲದೆ ಈಗ ಈ ಕಾಂಪೌಂಡ್ ಕಟ್ಟಡ ಹಾಗೂ ಗೇಟ್ ಹಾಕೋದೇನಿದೆ, ಅದನ್ನು ನಾವು ಜಿಲ್ಲಾಡಳಿತದಿಂದಲೇ ಮಾಡ್ತೀವಿ ಅಂತ ಹೇಳಿದ್ದೀವಿ. ಸೊ ಯಾರಿಗೂ ಯಾವುದೇ ತೊಂದರೆ ಇದರಿಂದ ಆಗಿಲ್ಲ.
ಈ ಕಾಮಗಾರಿ ಎಷ್ಟು ದಿವಸನಾಗ ಆಗ್ತೈತೆ ಸರ್?
ನನ್ನ ಪ್ರಕಾರ ಒಂದು ವಾರದ ಒಳಗಡೆ ಮುಕ್ತಾಯ ಮಾಡ್ತೀವಿ. ನನ್ನ ಗಮನಕ್ಕೆ ಈ ವಿಚಾರ ಒಂದು ವಾರದ ಹಿಂದೆ ಬಂತು. ಪಾಪ 2 ವರ್ಷದಿಂದ ಅಲ್ಲಿ ಉಳುಮೆ ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿದರು. ಸೊ ಈ ವಾರದಲ್ಲೇ ನಾವು ಮುಗಿಸ್ಕೊಡ್ತೀವಿ. ಸೊ ಟೋಟಲ್ ಈ ಸಮಸ್ಯೆಗೆ ಪರಿಹಾರ 2 ವಾರದ ಒಳಗಡೆ ಹುಡುಕ್ಲಿಕ್ಕೆ ನಮಗೆ ಸಾಧ್ಯವಾಗಿದೆ.